ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾ.ನಾಗಲಕ್ಷ್ಮೀ ಚೌಧರಿ ಬೀದರ್ ಜಿಲ್ಲೆಗೆ ಭೇಟಿ. ಬೀದರ್ ಜಿಲ್ಲೆಯ ಔರದ್ ಪಟ್ಟಣದ ಅಲೆಮಾರಿ ಬುಡಕಟ್ಟು ಜನಾಂಗದ ಕಾಲೋನಿಗೆ ಭೇಟಿ, ಜನರ ಕುಂದುಕೊರತೆ ಆಲಿಕೆ. ಮಹಿಳಾ ಆಯೋಗದ ಅಧ್ಯಕ್ಷರೇ ಎದುರು ಅಳಲು ತೋಡಿಕೊಂಡ ಅಲೆಮಾರಿ ಕುಟುಂಬಗಳು. ಅಲೆಮಾರಿ ಜನಾಂಗ ವಾಸಿಸುತ್ತಿರುವ ದುಸ್ಥಿತಿ ಕಂಡು ಮಮ್ಮಲ ಮರುಗಿದ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಗೈರು, ಡಾಕ್ಟರ್ ನಾಗಲಕ್ಷ್ಮಿ ಗರಂ. ಸರ್ಕಾರ 2 ಎಕರೆ ಜಮೀನು ಮಂಜೂರು ಮಾಡಿದರೂ ಫಲಾನುಭವಿಗಳಿಗೆ ನೀಡದಿದ್ದಕ್ಕೆ ಅಧಿಕಾರಿಗಳ ವಿರುದ್ಧ ಕಿಡಿ. ಈ ಕುಟುಂಬಗಳಿಗೆ ಸೈಟ್ ಮತ್ತು ಮನೆ ನೀಡಲಿಕ್ಕೆ ಇನ್ನೆಷ್ಟು ದಿನಗಳು ಬೇಕು ಅಂತ ತರಾಟೆ. ಔರದ್ ತಹಶೀಲ್ದಾರ್ ರವೀಂದ್ರ ದಾಮ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿಗೆ ತರಾಟೆ. ತಲೆ ಮೇಲೆ ಚತ್ತು ಇರದಿದ್ರೂ ನೀವು ನಿಮ್ಮ ಮಕ್ಕಳು ಹೇಗೆ ಇರ್ತೀರಾ ಎಂದು ಪ್ರಶ್ನೆ. ಶೀಘ್ರವೇ ಸೈಟ್ ಹಾಗೂ ಮನೆ ಹಂಚಿಕೆ ಮಾಡುವಂತೆ ಅಧಿಕಾರಿಗಳಿಗೆ ಸೂಚನೆ. ಹಲವು ವರ್ಷಗಳಿಂದ ಬೀದಿ ಬದಿಯ ಜೋಪಡಿಯಲ್ಲಿ ವಾಸವಾಗಿರುವ ನೂರಾರು ಅಲೆಮಾರಿ ಕುಟುಂಬಗಳು. ಔರದ್ ಪಟ್ಟಣದ ಉದಗೀರ್ ರಸ್ತೆ ಪಕ್ಕದಲ್ಲಿ ವಾಸವಾಗಿರುವ ಅಲೆಮಾರಿ ಬುಡಕಟ್ಟು ಜನಾಂಗದ ಕುಟುಂಬಗಳು. ಸುಪ್ರಭಾತ ನ್ಯೂಸ್, ಔರದ್.
ಮೇಡಮ್, ಇದು OBC versus BC ಅಧಿಕಾರಿ.
ಯಾಕೆ ಬಂದಿಲ್ಲ? ಒಂದ್ ನಿಮಿಷ ಇರವ್ವ. ಯಾಕೆ ಬಂದಿಲ್ಲ?
ಅದೇನು ಮೇಡಮ್, ಹೇಳಿದೀನಿ ಮೇಡಮ್.
ಯಾಕೆ ಬಂದಿಲ್ಲ? ಯಾಕೆ ಬಂದಿಲ್ಲ? ಡಿ ಸಿಗೆ ಫೋನ್ ತಗೊಳ್ರಿ.
ರವಿ ಎಲ್ಲಿದ್ರಿ? ಬರ್ರಿ ಮತ್ತೆ.
ಯಾರದು? SC ST office.
ಹೇಳ್ತಾನ್ರಿ, ಇದು ಪಾಗಲ್ ಯಾವಾಗ ನೋಡ್ದ.
ನನಗೆ ಡೀಟೇಲ್ಸ್ ಕೊಡ್ರಿ. ಫೈಲ್ ಎಲ್ರಿ? ನೀವು ಫೈಲ್ ಇಲ್ದೆ ಯಾಕೆ ಬಂದ್ರಿ?
ಬಾ ಅಂತ ಹೇಳಿದಲ್ರಿ ನಿಮಗೆ. ಅಪ್ಪ ಇವನಿಗೆ ನೀವು
ಏನ್ ರೂಢಿ ಆಗ್ಬಿಟ್ಟಿದೇನ್ರಿ ಹೆಂಗೆ? ಆ ಏನ್ ತಿಳ್ಕೊಂಡಿದೀರಾ ನೀವು? ಆ? ಅಲ್ಲಪ್ಪ, ನಾ ಬೆಂಗಳೂರಿಂದ ಗುಲ್ಬರ್ಗಕ್ಕೆ ಬಂದು, ಗುಲ್ಬರ್ಗದಿಂದ ಬಿಜಾಪುರಕ್ಕೆ ಬಂದು, ಬಿಜಾಪುರಿಂದ ಬೀದರ್ಗೆ ಬರ್ತೀನಿ. ನೀವ್ ಇಲ್ಲಿರೋ ಆಫೀಸರ್ಗಳು ಒಬ್ರು ಬರೋದಿಲ್ಲ ಅಂತಂದ್ರೆ ಹೆಂಗಪ್ಪ ಇದು? ಆ?
कोई कैसा काम नहीं लाके बिना पेट का कैसे करना पड़ता है?
200 रुपये टैंकर देते पानी
ಯಾರ ಬಂದ್ರೆ CMC ಏನ್ ಮಾಡ್ತಾರ ಅಂದ್ರೆ ಬೇರೆ ಕಳಿಸ್ತಾರೆ ಮೇಡಮ್.
ನೀವು ಹೆಂಗಪ್ಪ ನೀರ್ ಕೊಡ್ತೀರಾ? ನೀವೆಲ್ಲ ಸರ್ಕಾರದ ಅಧಿಕಾರಿಗಳಲ್ಲ, ನೀವು ಹೆಂಗ್ ಕೊಡ್ತೀರಾ? ನೀರ್ ಹೆಂಗ್ ಕೊಡ್ತೀರಾ ಹೇಳಿ.
Ilkal Sari centre, Bhalki. Ilkal ಸೀರೆಗಳ ತಯಾರಕರು. ಮದುವೆ, ಜವಳಿ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಬೇಕಾಗುವ ರೇಷ್ಮೆ ಸೀರೆಗಳು, ಕಾಟನ್, ಸಿಂಥೆಟಿಕ್, ಫ್ಯಾನ್ಸಿ ವರ್ಕ್ ಸೀರೆಗಳು ಮತ್ತು ಪುರುಷರಿಗೆ ಸೂಟಿಂಗ್, ಶರ್ಟಿಂಗ್, ಸೂಟ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಹೋಲ್ಸೇಲ್ ದರದಲ್ಲಿ ರಿಟೇಲ್ ಮಾರಾಟ. Ilkal Sari Centre, near Gandhi Chowk, behind Flower Market, Bhalki. Call 7975776694.